ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ತಮಗೆ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ಗೆ ಸಂಬಂಧಪಟ್ಟಂತೆ ಸ್ಟೂಡೆಂಟ್ ಡಿಸ್ಟ್ರಿಬ್ಯೂಷನ್ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡಿ ಸ್ಯಾಟ್ಸಿಗೆ ಲಾಗಿನ್ ಆಗಿ ಯೂಸರ್ ನೇಮ್ ಕೊಟ್ಟು OTP ಬರುತ್ತೆ, OTP generate ಮಾಡ್ಕೊಂಡು ಲಾಗಿನ್ ಆಗ್ತಕ್ಕಂಥದ್ದು. ಲಾಗಿನ್ ಆದಮೇಲೆ ನಮಗೆ ಇಲ್ಲಿ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತೆ DC generate ಮಾಡ್ತಕ್ಕಂಥದ್ದು ಮೊದಲನೇ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ರಿಸೀವ್ಡ್ ಡೆಲಿವರಿ ಚಲನ್ ಆಗಿದೆ. ಈಗ text book distribution, student distribution ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಆಪ್ಷನ್ ತೆಗೆದುಕೋಬೇಕು. Text book distribution ಇದರ ಮೇಲೆ ಕ್ಲಿಕ್ ಮಾಡಬೇಕು. ಆನಂತರ ಇಲ್ಲಿ text book distribution to student ಅಂತ ಇದೆ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. DC generate ಮಾಡಿದರೆ ಮಾತ್ರ ಇದು ಆಪ್ಷನ್ನು ನಮಗೆ ವರ್ಕ್ ಆಗೋಂಥದ್ದು. ಇಲ್ಲಿ ಇಯರ್ ಇದೆ, ಇಯರ್ ಆಗಿ ಇಲ್ಲಿ ಕರೆಕ್ಟ್ ಇದೆ. ನೆಕ್ಸ್ಟ್ ಕ್ಲಾಸನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಸರ್ಚನ್ನು ಕೊಡಬೇಕು. ಕ್ಲಾಸು ಮತ್ತು ಮೀಡಿಯಮ್ನು ಸಹ ಸೆಲೆಕ್ಟ್ ಮಾಡ್ಕೋಬೇಕು. ಇವೆರಡನ್ನೂ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಕೊಡೋಂಥದ್ದು. ಕ್ಲಾಸು ಒಂದೊಂದೇ ಕ್ಲಾಸ್ ತಗೊಳ್ಳಿ. ಒಂದನೇ ಕ್ಲಾಸು ಕನ್ನಡ, ಇಲ್ಲಿ ಸರ್ಚ್ ಕೊಡಬೇಕು. ಒಂದನೇ ಕ್ಲಾಸ್ ಕನ್ನಡಕ್ಕೆ ಒಂದನೇ ಕ್ಲಾಸ್ ಅಡ್ಮಿಷನ್ ಇಲ್ಲ, ಸೊ ಬೇಡ, ಹಾಗಾಗಿ ಬೇರೆ ಕ್ಲಾಸ್ನ ತೆಗೆದುಕೊತೀನಿ. ಮೂರನೇ ಕ್ಲಾಸ್ನ ತೆಗೆದುಕೊತೀನಿ, ಸರ್ಚನ್ನು ಕೊಡ್ತೀನಿ. ಮೂರನೇ ಕ್ಲಾಸ್ ಇಲ್ಲಿ ತೆಗೆದುಕೊಂಡ್ರೆ ಇಲ್ಲಿ ನಮಗೆ ಇರೋಂಥ ಟೈಟಲ್ಗಳಿಷ್ಟು ತೋರಿಸುತ್ತೆ. ಮೂರನೇ ಕ್ಲಾಸಲ್ಲಿ ಮಕ್ಕಳು ಒಂದು ಮಗು ಇದೆ, ಹಾಗಾಗಿ ಒಂದೊಂದೇ ಬುಕ್ ಬಂದಿದೆ ಎಲ್ಲದೂ ಸಹ. ಇಲ್ಲಿ ನಾವು ಸೆಲೆಕ್ಟ್ ಆಲ್ ಅಂತ ಇದೆ, ಇದ್ರ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇದೆಲ್ಲ ಸಹ ಸೆಲೆಕ್ಟ್ ಆಗುತ್ತೆ. ನಂತರ ಸರ್ಚನ್ನು ಕೊಡಬೇಕು. ಇಲ್ಲಿ ಸೆಲೆಕ್ಟ್ ಆಲ್ ಮಾಡ್ಕೊತೀನಿ. ಓಕೆ, ಇಲ್ಲಿ ಶೋ 10 ಅಂತ ಇದೆ. ಇದೇನಾದ್ರು ತೋರಿಸ್ಲಿಲ್ಲ ಅಂದರೆ, ಎಲ್ಲ ಟೈಟ್ಲ್ ಇಲ್ಲಿ ಬಂದಿಲ್ಲ ಅಂತಂದರೆ ಶೋ ಆಲ್ ಮಾಡ್ಕೊಳ್ಳಿ. ಇದನ್ನು ಶೋ 10 ಇರೋದನ್ನು ಆಲ್ ಮಾಡ್ಕೊಂಡ್ರೆ ಎಲ್ಲ ಸಬ್ಜೆಕ್ಟ್ ನಮಗೆ ತೋರಿಸುತ್ತೆ, ಎಲ್ಲ ಟೈಟಲ್ನು ಸಹ ತೋರಿಸುತ್ತೆ. ಆನಂತರ ಇಲ್ಲಿ ಇಷ್ಟ ಇದನ್ನಾದಮೇಲೆ ಸರ್ಚನ್ನು ಕೊಡಿ. ಈಗ ಸರ್ಚನ್ನು ಕೊಟ್ಟ ನಂತರ ಇಲ್ಲಿ ಮತ್ತೆ ಏನು ಮಾಡಬೇಕು ಅಂದರೆ, ಇಲ್ಲಿ ಇಷ್ಟು ಒಂದೊಂದು ಸ್ಟಾಕ್ ಇದೆ. ಸೊ ಒಂದೊಂದು ಬುಕ್ ಉಳಿದಿದೆ, ಇದು ಇದೆ ಅಂತ ಅರ್ಥ. ಅನಂತರ ಮತ್ತೆ ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ. ಇದು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಮಕ್ಕಳನ್ನು ತೋರಿಸುತ್ತೆ. ಒಂದು ಮಗು ಇದೆ, ಇಲ್ಲಿ ಎಲಿಜಿಬಿಲಿಟಿ ಫ್ರೀ ಅಂತ ಇದೆ. ಇಲ್ಲಿ ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ, ಅಂದರೆ ಜಾಸ್ತಿ ಮಕ್ಕಳಿದ್ರೆ ಇಲ್ಲಿ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ಸಬ್ಮಿಟ್ ಅಂತ ಇದೆ, ಅಪ್ಡೇಟ್ ಸ್ಟೂಡೆಂಟ್ ಡಿಸ್ಟ್ರಿಬ್ಯೂಟ್ ಅಂತ ಇದೆ. ಫಸ್ಟು ಸಬ್ಮಿಟನ್ನು ಮಾಡಿ, ಅನಂತರ ಮತ್ತೆ ಚೇಂಜಸ್ ಇದ್ದರೆ ಮಾಡ್ಬೋದು. ಸಬ್ಮಿಟನ್ನು ಕೊಡೋವಂಥದ್ದು. ಈ ಮಗುವಿಗೆ ಟೆಕ್ಸ್ಟ್ ಬುಕ್ನ ಕೊಡ್ತಾಯಿದ್ದೀನಿ, ಓಕೆ ಕೊಡಿ. ಸೊ ಇಲ್ಲಿ ಬರುತ್ತೆ ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬಂದು ಹೋಗುತ್ತೆ, ಗ್ರೀನ್ ಕಲರಲ್ಲಿ ಇಲ್ಲಿ ಮೇಲೆ ಬಂದು ಹೋಗುತ್ತೆ. ಸೊ ಇಲ್ಲಿ ಟೈಟ್ಲ್ ಈಗ ನೋಡ್ಬೋದು ನೀವು ಇದ್ದಿದ್ದಂಥದ್ದು. ಇಲ್ಲಿ ಒಂದೊಂದು ಟೈಟ್ಲು ಇಲ್ಲಿ ಬುಕ್ಸ್ ಇದ್ದು ಫ್ರೀನಲ್ಲಿ ಎಲ್ಲ 0 0 ಆಯಿತು, ಅಂದರೆ ಖಾಲಿ ಆಯಿತು. ಯಾಕಂದರೆ ನಿಮ್ಗೆ ಇನ್ನೂ ಒಂದು ಸಲ ಕನ್ಫರ್ಮ್ ಬೇಕು ಅಂದರೆ ಮತ್ತೆ ಮೂರನೇ ಅದೇ ಕ್ಲಾಸ್ ಯಾವ ಕ್ಲಾಸ್ ಮಾಡಿದರೆ ಅದನ್ನೇ ಕ್ಲಾಸ್ ಮಾಡಿ ಸರ್ಚನ್ನು ಕೊಟ್ಟರೆ ಸೊ ಅದೇ ತೋರಿಸುತ್ತೆ, 0 0 ತೋರಿಸುತ್ತೆ. ಸೊ ಒಂದನೇ ಕ್ಲಾಸ್ ಆಯಿತು, ಎರಡನೇ ಕ್ಲಾಸ್ ಆಯಿತು, ಮೂರನೇ ಕ್ಲಾಸ್ ಆಯಿತು, ನಾಲ್ಕನೇ ಕ್ಲಾಸು. ಇದೇ ರೀತಿಯಾಗಿ ಸರ್ಚ್ ಕೊಡಿ, ನಾಲ್ಕನೇ ಕ್ಲಾಸ್ ಬರುತ್ತೆ. ನಾಲ್ಕನೇ ಕ್ಲಾಸಲ್ಲಿ ಮೊದಲನೇದಾಗಿ ನೀವು ಇದರಲ್ಲಿ ಏನು ಮಾಡಬೇಕು ಅಂದರೆ ಶೋ ಆಲ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಂದು ಪ್ರಾಬ್ಲಮ್ಗೂ ತಮಗೆ ಸೊಲ್ಯೂಷನ್ ಕೊಡ್ತೀನಿ. ಈಗ ಶೋ ಆಲ್ ಮಾಡ್ಕೊಂಡು ನೋಡಿ, 10 ಟೈಟ್ಲಿದ್ದು 13 ಟೈಟ್ಲು ಸಹ ಬಂದಿದ್ದಾವೆ. ಇಲ್ಲಿ ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ. ಇನ್ನೊಂದು ಇಲ್ಲಿ ಟ್ರಿಕ್ಸ್ ಏನಂತ ಅಂದರೆ, ಇಲ್ಲಿ ಕೆಲವು ಟೈಟ್ಲು ರಿಸೀವ್ ಆಗಿಲ್ಲ, ಅಂದರೆ ಈ ಟೈಟ್ಲು ಸಪ್ಲೈನೂ ಆಗಿಲ್ಲ, ರಿಸೀವ್ನೂ ಆಗಿಲ್ಲ. ಇಲ್ಲಿ 0 0 ತೋರಿಸ್ತೈತಲ್ಲ, ಇವನ್ನ ಏನು ಮಾಡಿ ಅನ್ಟಿಕ್ ಮಾಡಬೇಕು. ಅಂದರೆ ಈ ಟೆಕ್ಸ್ಟ್ ಬುಕ್ ಇನ್ನೂ ನಮಗೆ ಸಪ್ಲೈ ಆಗಿಲ್ಲ. ಈಗ ನಿಮ್ಗೆ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೋದ್ರೆ ಇದನ್ನು ತೆಗೆದುಕೊಳ್ಳಲ್ಲ, ಇವನ್ನ ಟಿಕ್ ಮಾಡೋ ಹಾಗಿಲ್ಲ. ಕರೆಕ್ಟ್ ಇದೆಯಾ? ಇಲ್ಲಿದ್ದರೆ ಸಪ್ಲೈ ಇದ್ದರೆ ಮಾತ್ರ, ಇಲ್ಲಿದ್ದರೆ ಇಲ್ಲಿ ಟಿಕ್ ಮಾಡಬೇಕು. ಇಲ್ಲಿ 0 ಇದೆ, ಹಾಗಾಗಿ ಟಿಕ್ ಮಾಡಬಾರ್ದು ಇದನ್ನು. ಇದು ಅನಂತರ ಏನು ಮಾಡಿ ಸರ್ಚನ್ನು ಕೊಡಿ. ನೆಕ್ಸ್ಟು ಕೆಳಗಡೆ ಮಕ್ಕಳು ಬರ್ತಾರೆ, ಇಷ್ಟು ಮಕ್ಕಳು ಬರ್ತಾರೆ. ಇದರಲ್ಲಿ ಸೆಲೆಕ್ಟ್ ಆಲ್ ಮಾಡ್ಕೊತೀವಿ. ಇದರಲ್ಲಿ ಕೆಲವು ಮಕ್ಕಳು ನೋಡಿ TC ಏನಾದರೂ ಹೋಗಿ TC ಕೊಡಬೇಕು ಹೋಗ್ತಾರೆ ಅನ್ನೋದಿದ್ದರೆ ಸ್ವಲ್ಪ ವೆಯ್ಟ್ ಮಾಡಿ ತೆಗಿತೀನಿ.
ಆನಂತರ ಇದು ಸೆಲೆಕ್ಟ್ ಆದಮೇಲೆ ಈ ರೀತಿ ಸೆಲೆಕ್ಟ್ ಮಾಡೋಕ್ಕೆ ಮುಂಚೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಇದನ್ನು ಶೋ ಇದು 10 ಆಲ್ ಮಾಡ್ಕೊಳ್ಳಿ. ಮತ್ತು ಈಗ ಅದೇ ಎಕ್ಸಾಕ್ಟ್ ಬಂದಿದೆ. ಇಲ್ಲಿ ಶೋ ಏನು ಟೈಟ್ಲ್ ಇದೆ ಅಷ್ಟು ಮಾತ್ರ ಸೆಲೆಕ್ಟ್ ಆಗುತ್ತೆ. ಓಕೆ, ಕರೆಕ್ಟ್ ಇದೆ. ಈಗ ಇಲ್ಲಿ ಕೆಳಗಡೆ ಮತ್ತೆ ಸಬ್ಮಿಟನ್ನು ಕೊಡಿ. ಓಕೆ, ಇಲ್ಲಿ ಸೇವ್ ಅಂತ ಬರಂದು ಹೋಗುತ್ತೆ. ಸೊ ಇದೇ ರೀತಿಯಾಗಿ ಎಲ್ಲ ಕ್ಲಾಸ್ನೂ ಸಹ ಮಾಡಬೇಕು. ಮತ್ತು ಈ ರೀತಿಯಾಗಿ ಬರುತ್ತೆ. ಯಾಕೆ ಅಂತ ಅಂದರೆ distribute quantity of free is more than available quantity ಅಂತ ಬರುತ್ತೆ. ಇಲ್ಲಿ ಪ್ರಾಬ್ಲಮ್ ಏನಂದರೆ ಟೆಕ್ಸ್ಟ್ ಬುಕ್ಕು ಎರಡೆರಡು ಸೆಟ್ ಇದೆ, ಎರಡು ಮಕ್ಕಳಿದ್ದಾರೆ. ಸೊ ಎರಡೆರಡು ಸೆಟ್ ಇದೆ, ಬಟ್ ಇಲ್ಲಿ ಏನಂದರೆ ಕೆಲವು ಟೆಕ್ಸ್ಟ್ ಬುಕ್ ಝೀರೋ ಇದೆ, ಸಪ್ಲೈನೇ ಇಲ್ಲ, ರಿಸೀವು ಆಗಿಲ್ಲ. ಸೊ ಇದನ್ನು ನಾವು ಅನ್ಟಿಕ್ ಮಾಡಬೇಕಂದ್ರೆ ಟಿಕ್ಕನ್ನು ತೆಗಿಬೇಕು ಇದನ್ನ, ಅಂಥದ್ದು ಮಾತ್ರ ಈ ಥರ ಬರುತ್ತೆ. ಇಲ್ಲಿ ಸಪ್ಲೈ ಇಲ್ಲ, NF ಇಲ್ಲಿ ರಿಸೀವ್ಡಲ್ಲಿ ಇದನ್ನು ಟಿಕ್ ತೆಗಿಬೇಕು. ಆನಂತರ ಇದನ್ನು ತೆಗಿಬೇಕು, ಆನಂತರ ಇದನ್ನು ತೆಗಿಬೇಕು. ಇರೋವನ್ನ ಮಾತ್ರ ಕೊಡಬೇಕು. ಸಪ್ಲೈ ಆಗಿರೋದು ಮತ್ತು ರಿಸೀವ್ ಆಗಿರೋಂಥದ್ದು, DC generate ಆಗಿರೋಂಥದ್ದು ಅದು ಮಾತ್ರ ತೆಗೆದು ಈಗ ಸಬ್ಮಿಟನ್ನು ಕೊಡಿ. ಈಗ ಕೇಳುತ್ತೆ, ಓಕೆ, ತೆಗೆದುಕೊಳ್ಳುತ್ತೆ. ಇದು ಒಂದು ಸ್ವಲ್ಪ ಟ್ರಿಕ್ಸ್ ಇದರಲ್ಲಿ. ಈ ಥರ ಪ್ರಾಬ್ಲಮ್ಸ್ ಬಂದರೆ ಈ ಝೀರೋ ಇರೋಂಥದ್ದನ್ನು ಅನ್ಟಿಕ್ ಮಾಡಬೇಕಷ್ಟೆ. ಇದು ಸೇವ್ಡ್ ಸಕ್ಸಸ್ಫುಲ್ಲಿ ಆಗುತ್ತೆ. ಈಗ ಇಲ್ಲಿ ಟೆಕ್ಸ್ಟ್ ಬುಕ್ಕುಗಳು ಖಾಲಿ ಆಗ್ತವೆ ರಿಸೀವ್ಡ್ ಕ್ವಾಂಟಿಟಿಲಿ. ನೆಕ್ಸ್ಟು ಕ್ಲಾಸ್ ಮಾಡೋದು. ಒಟ್ಟಿನಲ್ಲಿ ಇಲ್ಲಿ ಟೆಕ್ಸ್ಟ್ ಬುಕ್ ರಿಸೀವ್ಡ್ ಖಾಲಿ ಆಗಬೇಕು, ಮತ್ತೆ ಡಿಸ್ಟ್ರಿಬ್ಯೂಟ್ ಮಾಡಿ. ಆ ರೀತಿ ಆದರೆ ಮತ್ತೆ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಇಲ್ಲಿ ಸರ್ಚ್ ಕೊಡಿ, ಮತ್ತೆ ಸ್ಟೂಡೆಂಟ್ಸ್ ಬರ್ತಾರೆ, ಮತ್ತೆ ಡಿಸ್ಟ್ರಿಬ್ಯೂಟನ್ನು ಮಾಡ್ತಕ್ಕಂಥದ್ದು. ಮಾಡಿದರೆ ಇಲ್ಲಿ ಟೆಕ್ಸ್ಟ್ ಬುಕ್ಕು ಎಲ್ಲ ಮಕ್ಕಳಿಗೂ ಹಂಚಿ ಅಥವಾ ಉಳಿಬೇಕು, ಇಲ್ಲಿ ಉಳಿಬೇಕು ಅಥವಾ ಪೂರ್ತಿ ಈ ಥರ ಝೀರೋ ಆಗಬೇಕು ರಿಸೀವ್ಡು. ಇನ್ನೂ ಒಂದು ಪ್ರಾಬ್ಲಮ್ ಏನಂದರೆ ಈ ರೀತಿ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ ಆದರೂ ತೆಗೆದುಕೊಳಕ್ಕಲ್ಲ ಅಂತ ಅಂದರೆ ಏನಂದರೆ ಈ ಏನಾದರೂ ಮಕ್ಕಳಿಗೆ, ಕೆಲವು ಮಕ್ಕಳಿಗೆ ಬೇರೆ ಶಾಲೆಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದರೆ ಇಲ್ಲಿ ನಮಗೆ ಶೋ ಆಗುತ್ತೆ, ಬಟ್ ಆ ಮಕ್ಕಳು ಡಿಸ್ಟ್ರಿಬ್ಯೂಟ್ ತೆಗೆದುಕೊಳಲ್ಲ. ಅಂಥ ಟೈಮಲ್ಲಿ ಏನು ಮಾಡಿ ಅಂತ ಅಂದರೆ ಯಾವ್ದು ಮಗು ಒಂದೊಂದೇ ಮಗುನ ಡಿಸ್ಟ್ರಿಬ್ಯೂಟ್ ಮಾಡಿ, ಇದನ್ನ ಟಿಕ್ ಮಾಡ್ಕೊಂಡು ಡಿಸ್ಟ್ರಿಬ್ಯೂಟ್ ಮಾಡಿ ಒಂದೊಂದು ಸಲ ಒಂದೊಂದೇ ಮಗುದ, ಅಥವಾ ಕೆಲವು ಮಕ್ಕಳು ರ್ಯಾಂಡಮಾಗಿ ನೋಡಿ, ಅಥವಾ TC ತಗೊಂಡು ಬೇರೆ ಶಾಲೆಯಿಂದ ಬಂದಿದೆಯಲ್ಲ ಅಂಥ ಮಗುದ್ದು ಸ್ವಲ್ಪ ಡೌಟಾಗಿ ನೋಡಿ ಅದನ್ನು ಅನ್ಟಿಕ್ ಮಾಡಿ, ಅಂದರೆ ಆ ಶಾಲೆಯಲ್ಲಿ ಹಿಂದೆ ಕೊಟ್ಟಿದ್ದರೆ ಅದನ್ನು ತೆಗೆದುಕೊಳ್ಳಲ್ಲ. ಈ ಥರ ಅನ್ಟಿಕ್ ಮಾಡಿಬಿಟ್ಟು ಆ ಮಗುನ ಬಿಟ್ಟು ಉಳಿದ ಮಕ್ಕಳಿಗೆ ಟಿಕ್ ಮಾಡಿಬಿಟ್ಟು ಡಿಸ್ಟ್ರಿಬ್ಯೂಟನ್ನು ಮಾಡಿ ಇದನ್ನು ಸಬ್ಮಿಟನ್ನು ಕೊಡಬಹುದು. ಇದು ಒಂದು ಡಿಸ್ಟ್ರಿಬ್ಯೂಷನಲ್ಲಿ ಬರ್ತಕ್ಕಂಥದ್ದು. ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಆದಮೇಲೆ ಇನ್ನೆಷ್ಟು ಟೆಕ್ಸ್ಟ್ ಬುಕ್ ಉಳಿದಿದ್ದಾವೆ ಅಂತ ನೋಡಲಿಕ್ಕೆ ಇನ್ನೂ ಒಂದು ಆಪ್ಷನ್ ಇದೆ. ನೀವು ಇಲ್ಲೇ ಹೋಗಿ ನೋಡ್ಬೋದು, ಅಥವಾ ಇದು ರಿಟರ್ನ್ ಟು ಇದು block, text book return to block ಅಂತ ಇದೆಯಲ್ಲ, ಅದರಲ್ಲೋಗಿದ್ರೂ ಸಹ ನಮಗೆ ಉಳಿದಿರೋ ಟೆಕ್ಸ್ಟ್ ಬುಕ್ಕನ್ನು ಸಿಗುತ್ತೆ. ಅಥವಾ ಇಲ್ಲಿ ಕ್ಲಾಸ್ ವೈಸು ನಾವು ಇದೇ ರೀತಿಯಾಗಿ ಕ್ಲಾಸ್ಗಳನ್ನ ತೆಗೆದುಕೊಂಡು ಸರ್ಚ್ ಆಪ್ಷನ್ನ ಕೊಟ್ಟರೆ ಆ ಕ್ಲಾಸಲ್ಲಿ ಇರ್ತಕ್ಕಂಥ ಟೆಕ್ಸ್ಟ್ ಬುಕ್ ಉಳಿದಿರೋದೇನು ಅನ್ನೋದನ್ನು ಗೊತ್ತಾಗುತ್ತೆ. ಇಲ್ಲಿ ಶೋ ಆಲ್ ಮಾಡ್ಕೊಂಡು ಒಂದು ನೋಡ್ತಕ್ಕಂಥದ್ದು. ಓಕೆ, ಈ ರೀತಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತದೆ. Thank you, thank you.